ರಾಜ್ಯ ಬಿಜೆಪಿಯಲ್ಲಿ ಕುಟುಂಬ ರಾಜಕೀಯ ಅಂತ್ಯ ಆಗ್ಬೇಕು, ಯಡಿಯೂರಪ್ಪ ಹಿಡಿತ ಇರಬಾರ್ದು, vijayendra ಅಧ್ಯಕ್ಷ ಗಾದಿಯಿಂದ ಇಳಿಲೇಬೇಕು. ಇದು ಒಂದು ವರ್ಷದಿಂದ ಯತ್ನಾಳ್ ಪಡೆಯ ತಲೆಯಲ್ಲಿ ಇರೋ ವಿಚಾರ. ಆದ್ರೆ vijayendra ಮಾತ್ರ ಸೈಲೆಂಟ್, ಮೇಲ್ನೋಟಕ್ಕೆ ಎಲ್ಲೂ ವೈಲೆಂಟ್ ಆಗಿಲ್ಲ. ಬೀದಿ ಬೀದಿಯಲ್ಲಿ ಯತ್ನಾಳ್ ಅಪ್ಪ ಮಗನ ಅಂತ್ಯ ಆಗ್ಬೇಕು ಅಂತ ಹೇಳ್ತಿದ್ರು. vijayendra ಮಾತ್ರ ಮೌನವಾಗಿ ಒಳಗೊಳಗೆ ಗೇಮ್ ಪ್ಲಾನ್ ಆಡ್ತಾ ಇದ್ದಂತೆ ಕಾಣ್ತಾ ಇದೆ. ಬಹುಶಃ vijayendra ಈ ಒಳ ಆಟ ಯತ್ನಾಳ್ಗೆ ಸಹಿಸೋಕೆ ಆಗ್ತಾ ಇಲ್ಲ. ಹೀಗಾಗಿ ಪದೇ ಪದೇ ದೆಹಲಿಗೆ ಹೋಗ್ತಿದ್ದಾರೆ. ಅದೇನೇ ಆದ್ರೂ vijayendra ಇಳಿಸಿಯೇ ಇಳಿಸ್ತೀವಿ ಅಂತ ತೊಡೆ ತಟ್ಟಿದ್ದಾರೆ. ಇದಕ್ಕಾಗಿ ಇಲ್ಲಿ ಪ್ಲೇ ಮಾಡ್ತಿರೋದು ಲಿಂಗಾಯತ ಜಾತಿ ಕಾರ್ಡ್. ಬಿಜೆಪಿಯಲ್ಲಿ ಬಣಗಳ ನಡುವೆ ಈಗ ಲಿಂಗಾಯತ ಸಮಾವೇಶದ ಸಮರ ಜೋರಾಗಿದೆ. ರೆಬಲ್ಸ್ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್ vijayendra ಯಡಿಯೂರಪ್ಪಗೆ ಕೌಂಟರ್ ಕೊಡೋಕೆ ಲಿಂಗಾಯತ ಬೃಹತ್ ಸಮಾವೇಶಕ್ಕೆ ತೆರೆಮರೆಯಲ್ಲಿ ಸಿದ್ಧತೆಯನ್ನು ನಡೆಸ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ಇದಕ್ಕೆ ಕೌಂಟರ್ ಕೊಡೋಕೆ vijayendra ಆಪ್ತ ಬಣ ಕೂಡ ಭರ್ಜರಿ ತಯಾರಿಯನ್ನು ನಡೆಸ್ತಾ ಇದೆ. ಮಾಜಿ ಶಾಸಕ ಎಂಪಿ ರೇಣುಕಾಚಾರ್ಯ ನೇತೃತ್ವದಲ್ಲಿ ಜಿಲ್ಲಾವಾರು ಸಭೆಗಳನ್ನ ಮಾಡಿ ಸಮಾವೇಶಕ್ಕೆ ರೆಡಿ ಆಗ್ತಾ ಇದೆ. ಆದ್ರೆ ಇದಕ್ಕೆ ಯಡಿಯೂರಪ್ಪ ಅವರೇ ಎಂಟ್ರಿ ಕೊಟ್ಟಿದ್ದಾರೆ. ಯಾರೂ ಕೂಡ ಲಿಂಗಾಯತ ಸಮಾವೇಶ ಮಾಡಲೇಬಾರದು ಅಂತ ರೇಣುಕಾಚಾರ್ಯಗೆ ಖಡಕ್ ಆರ್ಡರ್ ಮಾಡಿದ್ದಾರೆ. Basanagouda Patil Yatnal, G M Siddeshwar, B P Harish and team ಕೂಡಲ ಸಂಗಮದಲ್ಲಿ ಬೃಹತ್ ವೀರಶೈವ ಲಿಂಗಾಯತ ಸಮಾವೇಶಕ್ಕೆ ಸಿದ್ಧತೆ ಮಾಡಿಕೊಂಡಿತ್ತು. ಅದಕ್ಕೂ ಮುನ್ನ ದಾವಣಗೆರೆಯಲ್ಲಿ ಹಿಂದೂಗಳ ಸಮಾವೇಶ ಮಾಡುವ ಪ್ಲಾನ್ ಮಾಡಿತ್ತು. ಯಡಿಯೂರಪ್ಪ ಲಿಂಗಾಯತ ನಾಯಕನಲ್ಲ ಎಂಬ ಸಂದೇಶ ರವಾನೆಗೆ ತಂತ್ರಗಾರಿಕೆಯನ್ನು ರೂಪಿಸಿತ್ತು. ಇದಕ್ಕೆ ದೊಡ್ಡ ಮಟ್ಟದಲ್ಲಿ ಕೌಂಟರ್ ಕೊಡೋಕೆ vijayendra ಬಣ ಕೂಡ ಭರ್ಜರಿ ತಯಾರಿಯನ್ನು ನಡೆಸಿತ್ತು. ಆದ್ರೆ ದಿಢೀರ್ ಯಡಿಯೂರಪ್ಪ ನಿರ್ಧಾರದಿಂದ ಸದ್ಯಕ್ಕೆ ಸಭೆಗಳನ್ನ ಮಾಡುವ ನಿರ್ಧಾರವನ್ನ ಕೈಬಿಟ್ಟಿದ್ದಾರೆ. ಆದ್ರೆ ರೇಣುಕಾಚಾರ್ಯ ಮಾತ್ರ ನಾವು ಲಿಂಗಾಯತ ಸಭೆಯನ್ನ ಮಾಡ್ತೀವಿ ಅಂತ ಹೇಳಿಕೆಯನ್ನ ನೀಡಿದ್ದಾರೆ. ಸ್ವತಃ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಆಹ್ವಾನವನ್ನ ಕೊಟ್ಟಿದ್ದಾರೆ.
ನಾವು ಮಾಡ್ತಕ್ಕಂಥ ವೀರಶೈವ ಲಿಂಗಾಯತ ಮಹಾಸಂಗಮದಲ್ಲಿ ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಎಲ್ಲ ಮುಖಂಡರುಗಳು ಪಾಲ್ಗೊಳ್ಳಬಹುದು. ನಮ್ಮ ಉದ್ದೇಶ ಸಮಾಜ ಬಲಿಷ್ಠವಾಗಿ ಸಂಘ ನಮ್ಮ ಸಮಾಜ ಬಲಿಷ್ಠವಾಗಿದೆ. ಆದರೆ ಸಂಘಟನೆ ಇನ್ನೂ ಒಳಪಂಗಡ ಒಂದಂತೆ ನೂರಕ್ಕೂ ನಾವು ಮಾಡೇ ಮಾಡ್ತೀವಿ. ಇನ್ನ ಯಾರಾದರೂ ಬರ್ಬೋದು, ಅವ್ರಿವ್ರು ಅಂತೇನಿಲ್ಲ. ಯತ್ನಾಳು ನಮ್ಮ ಸಮುದಾಯದ ಅವರು ಸಹ ಮುಖಂಡರು. ಇಲ್ಲಿ ಏನಾಗಿದೆ, ನಮ್ಮಗಳನ್ನ ರಾಜಕೀಯ ಅಸ್ತ್ರವಾಗಿ ದಾಳವಾಗಿ ಕೆಲವರು ಬಳಸ್ಕೊಳ್ತಾರೆ. ಹಿಂದೆ ಅದೇ ರೀತಿ ಯಡಿಯೂರಪ್ಪನವರಿದ್ದ ನನ್ನ ಬಳಸ್ಕೊಂಡಿದ್ರು, ನನಗೆ ಆತ್ಮಾವಲೋಕನ ಮಾಡಿಕೊಂಡು ಜೊತೆಗಿದ್ದೀನಿ. ನಾನು ಈಗಲೂ ಸಹ ಯತ್ನಾಳ್ ವಿನಂತಿ ಮಾಡ್ತೀನಿ, ಅನಗತ್ಯವಾಗಿ ಯಾರು ಎತ್ಕೊಡ್ತಾ ಇದ್ದಾರೆ, ಪ್ರಚೋದನೆ ಮಾಡ್ತಾರೆ, ನಾಳೆ ನಿಮ್ಮನ್ನು ಬಲಿ ಬಲಿಪಶು ಮಾಡ್ತಾರೆ, ನನ್ನನ್ನು ಬಲಿಪಶು ಮಾಡೋಕ್ಕೆ ಎಲ್ಲ ರೀತಿ ಪ್ರಯತ್ನ ಮಾಡಿದ್ರು. ನನಗೆ ಆತ್ಮಾವಲೋಕನ ಮಾಡಿಕೊಂಡು ನಾನು ಕೆಲವೊಂದು ತಪ್ಪು ಮಾಡಿದ್ದನ್ನ ಸರಿ ಮಾಡಿಕೊಂಡು ಯಡಿಯೂರಪ್ಪನವ್ರ ಜೊತೆ ಗಟ್ಟಿಯಾಗಿದ್ದೀನಿ. ನಾನು ಯತ್ನಾಳವ್ರಿಗೆ ವಿನಂತಿ ಮಾಡ್ತೀನಿ, ನೀವು ನಮ್ಮ ಸಮುದಾಯದ ಮುಖಂಡರು, ನಿಮ್ಮನ್ನು ಬಲಿಪಶು ಮಾಡ್ತಕ್ಕಂಥ ಷಡ್ಯಂತ್ರ ಎಲ್ಲ ಕಡೆ ನಡೀತಾ ಇದೆ. ಇದಕ್ಕೆ ಬಲಿಯಾಗಬಾರ್ದು. ಯಾರು ಜಾಸ್ತಿ ಮಾತಾಡ್ತಾರೆ ಅವ್ರನ್ನ ಬಳಕೆ ಮಾಡ್ಕೊಳ್ತಾರೆ. ಕೆಲವರು ಸಮುದಾಯದ ಸಭೆಗಳನ್ನ ಮಾಡೇ ಮಾಡ್ತೀವಿ ನಾವೆಲ್ಲ. ಒಂದು ಯತ್ನಾಳ್ರು ಬರ್ಬೋದು, ಎಲ್ಲರೂ ಬರ್ಬೋದು. ಈ ಸಮುದಾಯ ಕೇವಲ ರೇಣುಕಾಚಾರ್ಯ ವೈಯಕ್ತಿಕ ಸ್ವಾರ್ಥ ಏನೂ ಇಲ್ಲ. ಸಮುದಾಯದ ಸಂಘಟನೆ ಹುಟ್ಟಿದ ಸಮುದಾಯ ಹುಟ್ಟಿದ ಮೇಲೆ ನಮ್ಮ ಕರ್ತವ್ಯ ನಾವು ಮಾಡೇ ಮಾಡ್ತೀವಿ ಅಂತ ಹೇಳಿ ಇಚ್ಛೆ ಪಡ್ತೀನಿ. ನನ್ನ ನಿಲುವಿನಲ್ಲಿ ಯಾವುದೇ ರೀತಿ ಬದಲಾವಣೆ ಇಲ್ಲ. ನಾನು ಹಂಗಂತೇಳಿ ಕಾಂಪ್ರಮೈಸು ಆಗಿಲ್ಲ. ಇಲ್ಲಿ ನಾನು ಅನ್ನೋ ಬದಲು ನಾವು ಸಮಾಜದ ಸಂಘಟನೆಗೆ ಕೈ ಜೋಡಿಸ್ರಿ ಅಂತ ಹೇಳ್ತೀನಿ ವಿನ ಇಲ್ಲಿ ನಾನೇನೋ ಬದಲಾವಣೆ ಆಗಿದ್ದೀನಿ, ಬದಲಾವಣೆ ನನ್ನ ನಿಲುವಿನಲ್ಲಿ ಯಾವುದೇ ಬದಲಾವಣೆ ಇಲ್ಲ, ಕಾಂಪ್ರಮೈಸ್ ಇಲ್ಲ. ಆದರೆ ನಮ್ಮ ನಮ್ಮಲ್ಲಿ ಸಂಘರ್ಷ ಬೇಡ, ಸಾಮರಸ್ಯದ ಒಟ್ಟಾಗಿ ಹೋಗೋಣ ಬನ್ನಿ ಅಂತ ನಾವು welcome ವಿನಂತಿ ಮಾಡ್ತೀವಿ.
ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ಈಗಾಗಲೇ ಸೋತು ಸುಣ್ಣವಾಗಿ ಸದ್ಯಕ್ಕೆ ಪಕ್ಷದಲ್ಲಿ ಮೂಲೆ ಗುಂಪಾಗಿರೋ ರಾಮುಲು ಕೂಡ ಬಿಜೆಪಿ ಅಧ್ಯಕ್ಷರಾಗುವ ಬಯಕೆಯನ್ನ ತೋಡಿಕೊಂಡಿದ್ದಾರೆ. vijayendra ಬದಲಾವಣೆ ನಿರ್ಧಾರ ವರಿಷ್ಠರಿಗೆ ಬಿಟ್ಟಿದ್ದು, ಅವರನ್ನ ಇಳಿಸಿದ್ರು ಓಕೆ, ಮುಂದುವರಿಸಿದ್ರು ಓಕೆ, ನಾನು ದೊಡ್ಡವರನ್ನ ಭೇಟಿಯಾಗಿ ಚರ್ಚೆ ಮಾಡ್ತೇನೆ ಅಂತ ಹೇಳಿದ್ದಾರೆ. ನಿನಗೂ ಟೈಮ್ ಬರುತ್ತೆ ಕಾಯಿ ಅಂತ ಹೇಳಿದ್ದಾರೆ.
ನಮ್ಮ ರಾಷ್ಟ್ರೀಯ ನಾಯಕರು ಆಲ್ರೆಡಿ ಅವರು ತೀರ್ಮಾನನೇ ಅಂತಿಮವಾದಂಥ ತೀರ್ಮಾನ ಆಗುತ್ತೆ. ಯಾಕಂದರೆ ಇವತ್ತು ಎಲ್ಲರೂ ಕೂಡ ನಾನು ಅವಕಾಶ ಸಿಕ್ಕಂಥ ಟೈಮಲ್ಲಿ ಕೂಡ ರಾಷ್ಟ್ರೀಯ ನಾಯಕರ ಹತ್ರ ಕೂಡ ನಾನು ಮಾತಾಡಿದ್ದೀನಿ. ಮಾತಾಡಿದಂಥ ಟೈಮಲ್ಲಿ ಕೂಡ ಅವ್ರು ಒಂದೇ ಮಾತು ಹೇಳಿ, sriramulu, ಎಲ್ಲ ಅವಕಾಶಗಳು ಎಲ್ಲರಿಗೂ ಕೂಡ ಸಿಗ್ತಾವೆ. ಯಾರಿಗೇನು ಇವತ್ತು ಪಾರ್ಟ್ ಪೊಲಿಟಿಕಲ್ ಪಾರ್ಟೀಸಲ್ಲಿ ಅವಕಾಶಗಳು ಸಿಗಲ್ಲ ಅನ್ನೋಂಥದ್ದೇನಿಲ್ಲ. ಸಮಯ ಅಂದರೆ ನಾವು ರಾಷ್ಟ್ರೀಯ ನಾಯಕರು ಮುಂದಿನ ದಿನಗಳಲ್ಲಿ ರಾಷ್ಟ್ರೀಯ ನಾಯಕರು ಒಂದು ಅಂತಿಮವಾದಂಥ ತೀರ್ಮಾನಕ್ಕೆ ಬರ್ತೀವಿ ಅಂತ ಹೇಳಿದ್ರೆ ಆ ಬರೋ ತನಕ ಕೂಡ ನಾವೆಲ್ಲರೂ ಕಾಯಬೇಕಾಗುತ್ತೆ. ಅವರ ಅಂತಿಮವಾದಂಥ ತೀರ್ಮಾನ ಏನು ತಗೊಂತಾರೋ ನಾವೆಲ್ಲರೂ ಕೂಡ ಕಾಯವಾಚ ಮನಸ್ಸಿನಿಂದ ನಾವೆಲ್ಲರೂ ಕೂಡ ತಲೆಬಾಗಿ ಕೆಲಸ ಮಾಡಬೇಕಾಗುತ್ತೆ. ಇಲ್ಲ, ನನ್ನ ಒಪಿನಿಯನ್ ಪಾರ್ಟಿ ಡಿಸಿಷನ್ ಏನಿದೆನೋ ಆ ಪಾರ್ಟಿ ಡಿಸಿಷನ್ ಅಂತಿಮವಾದಂಥ ಡಿಸಿಷನ್ ಆಗುತ್ತೆ. ಯಾಕಂದರೆ ರಾಮ್ಲೂರು ಏನೇ ಇದ್ರೂ ವೈಯಕ್ತಿಕವಾದಂಥ ಡಿಸಿಷನ್ನು ನಾನು ಏನಿದ್ರು ಕೂಡ ಪಾರ್ಟಿ ಮೇಲೆ ಅವಲಂಬಿತವಾದಂಥನು. ಪಾರ್ಟಿ ರಾಷ್ಟ್ರೀಯ ನಾಯಕರು ಏನೇ ತಗೊಳ್ಳಿ, ಅವ್ರನ್ನೇ ಮುಂದುವರ್ಸಂಗಿದ್ರೆ ನಂದೇನು ಅಭ್ಯಂತರ ಇಲ್ಲ. ಇಲ್ಲ ರಾಮುಲು ಅವರು ತೆಗಿಯಂಗ್ ತೆಗಿಯಂಗಿದ್ರೆ ಕೂಡ ನಂದೇನು ಅಭ್ಯಂತರ ಇಲ್ಲ. ಅವ್ರು ಉಳಿಸಂಗಿದ್ರೆ ಉಳಿಸ್ಲಿ, ತೆಗಿಯಂಗಿದ್ರೆ ತೆಗಿಲಿ, ನಂದೇನು ಅಭ್ಯಂತರ ಇಲ್ಲ. ಪಾರ್ಟಿ ಏನು ಹೇಳ್ತಾನೋ ಆ ಪ್ರಕಾರ ನಾನು ಕೆಲಸ ಮಾಡ್ಕೊಂಡು ಹೋಗ್ತೇನೆ.
ರಾಜ್ಯ ಬಿಜೆಪಿಯಲ್ಲಿ ಲಿಂಗಾಯತ ಶಕ್ತಿ ಪ್ರದರ್ಶನದ ಫೈಟ್ ತಾರಕಕ್ಕೇರಿದೆ. ಒಂದ್ ಕಡೆಯಲ್ಲಿ ಯತ್ನಾಳ್ ಅಂಡ್ ಟೀಮ್ನಿಂದ ಸಮಾವೇಶಕ್ಕೆ ಪ್ಲಾನ್ ಮಾಡ್ತಾ ಇದ್ರೆ, ಕೌಂಟರ್ ಕೊಡೋಕೆ vijayendra team ಸಭೆ ನಡೆಸಿ ಪ್ರತಿತಂತ್ರ ರೆಡಿ ಮಾಡ್ತಾ ಇದೆ. ವಿಷಯ ಗೊತ್ತಾಗ್ತಾ ಇದ್ದಂತೆ ಯಡಿಯೂರಪ್ಪರಿಂದ ಹಿಡಿದು ವರಿಷ್ಠರಿಗೂ ಎಲ್ಲ ಸುಮ್ಮನೆ ಇರಬೇಕು ಅಂತ ಸಂದೇಶ ರವಾನೆಯಾಗ್ಬಿಟ್ಟಿದೆ.